ಹಾಯ್, ನಮಸ್ತೆ, welcome back to my channel Chirag Chitra YouTube channel. ಇವತ್ತಿನ ಬ್ಲಾಗಲ್ಲಿ ನಾವು ಮತ್ತೆ ಶಾಪಿಂಗ್ ಹೊರಡ್ತಾ ಇದ್ದೀವಿ. ಸ್ಯಾರಿ ಎಕ್ಸ್ಚೇಂಜ್ ಮಾಡೋದಕ್ಕಿಂತ ಹುಡುಗಿಗೆ ಕಲರ್ ಇಷ್ಟ ಆಗಲಿಲ್ಲ ಅಂತ ಅಲ್ಲಿ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಯಾವ ಸ್ಯಾರಿ ಸೆಲೆಕ್ಟ್ ಆಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವೀಗ ಕೊಳ್ಳೇಗಾಲದಲ್ಲಿ ಪುನಃ ಸ್ಯಾರೀಸ್ ನೋಡೋಣ ಅಂತ ಅಲ್ಲಿಗೆ ಬಂದಿದ್ದೀವಿ. ಎಕ್ಸ್ಚೇಂಜ್ ಮಾಡಿ ಮರೂನ್ ಇಷ್ಟ ಆಗುತ್ತೆ ಏನೋ ಅಂತ ನೋಡ್ತಾ ಇದ್ದೀವಿ. ಯಾಕೋ ಅದು ಬೇಡ ಅಂತ ಅನ್ನಿಸ್ತು. ಸುಮಾರು ಸ್ಯಾರೀಸ್ ನೋಡಿದು, ಯಾವುದೂ ಇಷ್ಟ ಆಗಲಿಲ್ಲ. ನಮ್ಮ ತಮ್ಮ ಮತ್ತು ಅಂಜಲಿ ಅವ್ರಿಗೆ ಯಾವುದೂ ಇಷ್ಟ ಆಗಲಿಲ್ಲ.
ತಿರ್ಗಪ್ಪ ಈ ಕಡೆ ರಾಜು. ರಾಜು ವಿಡಿಯೋಲಿ ತೋರ್ಸದೆ ನನ್ನ ಕನ್ನಡ.
ಎಲ್ಲ ನೋಡಿ ನೋಡೋಣ ಬೇರೆ ಕಡೆ ಆದರೂ ಅಂತ ಮೈಸೂರಿಗೆ ಹೊರಟಿದ್ದೀವಿ.
ನಿಮ್ಮನ್ನು ಹಿಡಿತಾ ಇರೋದು.
ಅಲ್ಲಾದರೂ ತೊಗೊಂಡು ಬರೋಣ ಅಂದ್ಬಿಟ್ಟು. ಫ್ರೆಂಡ್ಸ್, ಇವಾಗ ನಾವು ಮೈಸೂರಿಗೆ ಬಸ್ಸಲ್ಲಿ ಹೊರಟಿದ್ದೀವಿ. ಕಾರಲ್ಲಿ 7 ಸೀಟಿಗೆ ಜಾಗ ಸಾಕಲ್ಲ ಅಂದ್ಬಿಟ್ಟು ಬಸ್ಸಲ್ಲೇ ಹೊರಡೋಣ ಅಂತ ಎಲ್ಲರೂ ಹೊರಟಿದ್ದೀವಿ. ಹಾಗೆ ನಾವು ಸುದರ್ಶನ್ ಸಿಲ್ಕ್ಗೆ ಫಸ್ಟ್ ಹೋಗೋಣ ಅಂತ ಬಂದು ಅಲ್ಲೂ ಬಂದು ಸುಮಾರು ಸ್ಯಾರೀಸ್
ಯಾವುದು? ಚಿಕ್ಕದು ಆನೆ ಚೆನ್ನಾಗೈತಲ್ವ ಆನೆ?
ಫ್ರೆಂಡ್ಸ್, ಇಲ್ಲೂ ಸುಮಾರು ಸ್ಯಾರೀಸ್ ನೋಡಿದ್ವಿ. ಬ್ರೈಡಲಲ್ಲಿ ತುಂಬ ಚೆನ್ನಾಗಿದ್ವು ಸ್ಯಾರೀಸ್ ಎಲ್ಲ. ಹಾಗೂ ಹಿಂಗೋ ಒಂದು ರಾಣಿ ಪಿಂಕ್ ಸ್ಯಾರಿ ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಮಾಡಿ ಹಾಗೆ ನಮ್ಮ ಹೋಟೆಲ್ಗೆ ಹೋದು ಹೋಟೆಲಲ್ಲಿ ಊಟ ಮಾಡಿ ಬಸ್ ಹತ್ತಿ ಬರ್ತಾ ಇದ್ದೀವಿ ಫ್ರೆಂಡ್ಸ್.
ಫ್ರೆಂಡ್ಸ್, ಸ್ಯಾರೀಸ್ ತೊಗೊಂಡಾದ್ಮೇಲೆ ನನ್ನ ತಮ್ಮನಿಗೆ ಸೂಟ್ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಒಂದು ಬ್ಲೂ ಕಲರಲ್ಲಿ ಚೆನ್ನಾಗಿತ್ತು, ಅದನ್ನು ತೊಗೊಂಡ್ವಿ.
ಸೈಜ್ ನೋಡಿರು, ಸೈಜ್ ಆಗಲ್ಲ. ಕಲರ್ ಬ್ಲೂ ಇದು ಬಾರ್ಡ್ರ್ ಇತ್ತಲ್ಲ, ಅದು ತಗೊಬಿಟ್ಟಿದ್ರೆ ಚೆನ್ನಾಗಿರೋದಲ್ಲ. ಅದೇ ಅಭ್ಯಾಸ ಉಂಟು.
ಮರೂನ್ ಕಲರ್ ಸಾರಿಗ
ಏ, ಒಂದು ಟೋಪಿ ತಗೊಳ್ಳಿ ಅದು ಈಗಲೇ.
ಇದೆಲ್ಲ ಇಲ್ಲ ಬಿಡು, ಅದು ಸೂಟ್ ಅಲ್ಲ ಅದು.
ಇಲ್ಲ, ನಿಂತ್ಕರಾಜು, ನೋಡ್ತೀನಿ.
ಇದು.
ಈ ಕಲರ್ ಸೂಟ್ ಆಯ್ತಲ್ಲ, ಯಾಕೆ ಅವನ್ಗ?
ಫೇಸ್ಬುಕ್.
ಫ್ರೆಂಡ್ಸ್, ಹಾಗೆ ನಾವು ಗೋಲ್ಡ್ ಶಾಪ್ ಬಂದು ಕಾಲುಂಗುರ ತಗೋತಾ ಇದ್ದೀವಿ ಹುಡುಗಿಗೆ. ಸೈಜ್ ನೋಡಿ, ಒಂದು 7 ಸುತ್ತನ ಉಂಗುರ ತೊಗೊಂಡು ಅಲ್ಲಿಂದ ಹೊರಟಿದ್ದೀವಿ. ಕಾರ್ಡ್ ಪ್ರಿಂಟ್ ಕೊಡೋಣ ಅಂತ. ಅಲ್ಲಿ ಯಾವುದು ನ್ಯೂ ಕಾರ್ಡುಗಳಿಲ್ಲ ಅಂದರು. ನೋಡೋಣ, ನಾಳೆ ಬರೋಣ ಅಂತ.
ಕಾರ್ಡ್ ಮಾಡಿಸ್ಬೇಕಿತ್ತು.
ಮದುವೆ ಕಾರ್ಡ್.
ಯಾವುದು ಸ್ಯಾಂಪಲ್ಸ್ ಬೆಳಿಗ್ಗೆ ಸಿಗುತ್ತೆ, ಸ್ಟಾರ್ಟ್ಸ್ ಬೆಳಿಗ್ಗೆ.
ಫ್ರೆಂಡ್ಸ್, ಈ ಸೀರೆ ಬೆಲೆ 11,600 ರೂಪಾಯಿ. ಡಿಸ್ಕೌಂಟ್ ಎಲ್ಲ ಕಳೆದು 9,310 ರೂಪಾಯಿ. ಇದ್ರ ಕಲರು ರಾಣಿ ಪಿಂಕ್, ದೊಡ್ಡ ಬಾರ್ಡ್ರು. ಈ ಸ್ಯಾರೀಸ್ ಹೇಗಿದೆ ಅಂತ ನಮ್ಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಫ್ರೆಂಡ್ಸ್. ನಮ್ಮ ಚಿತ್ರ ಸ್ವಲ್ಪ ಜ್ಯುವೆಲ್ ಸೆಟ್ ತೊಗೊಂಡಿದ್ದಾರೆ, ಅದು ಹೇಗಿದೆ ಅಂತ ನೋಡಿ. ಪುನಃ ಒಂದು 5 ಸ್ಯಾರೀಸ್ ತೊಗೊಂಡಿದ್ದೀವಿ. ಇದು ನಮ್ಮ ಚಿತ್ರ ಗೋಲ್ಡ್ ಕಲರ್ ಸ್ಯಾರೀಸ್ ಬೇಕು ಅಂತ ತೊಗೊಂಡಿದ್ದಾರೆ. ಇದು ನಮ್ಮ ತಂಗಿ ತೊಗೊಂಡಿರೋದು ಬ್ಲೂ ಕಲರ್. ಹೇಗಿದೆ ನೋಡಿ. ಫ್ರೆಂಡ್ಸ್, ಸೀರೆ ಕಲೆಕ್ಷನ್ ಹೇಗಿದೆ ಅಂತ ಹೇಳಿ. ಹಾಗೂ ನಮ್ಮೊಂದು ತಮ್ಮನಿಗೆ ಶೂಟ್ ತಂದಿದ್ದು ಬ್ಲೂ ಕಲರ್ಲಿ, ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ತೊಗೊಂಡು ಬಂದಿದ್ದೀವಿ. ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಫ್ರೆಂಡ್ಸ್, ನಮ್ಮ ಸೀರೆಗಳ ಕಲೆಕ್ಷನ್ ಹೇಗಿವೆ ಹಾಗೂ ನಮ್ಮ ಜ್ಯುವೆಲ್ಸ್ ಹೇಗಿವೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ವಿಡಿಯೋದೊಂದಿಗೆ thank you.